ಇನ್ನು ಸತೀಶ್ ಅವರೇ, ಲೆಕ್ಕಾಚಾರ ಪ್ರಕಾರ ನಾವು ಬಂದರೆ ಇಲ್ಲಿ ಯಾರೇ ಗೆದ್ದರೂ ಕೂಡ ಆರರಿಂದ ಏಳು ಪರ್ಸೆಂಟ್ಗಳ ವ್ಯತ್ಯಾಸದಲ್ಲೇ ಗೆಲ್ಲೋದು ಅಂತ ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಮೂರು ಪರ್ಸೆಂಟಲ್ಲಿ ಗೆದ್ದರೂ ಜಯನೇ. ಈ ಮೂರು ಪರ್ಸೆಂಟ್ ಓಟ್ಗಳನ್ನು ಕಿತ್ಕೊಳ್ಳಿಕ್ಕೆ ಅಂತ ಹುಟ್ಟಿರೋ ಪಕ್ಷ ಜನಸುರಾಜ್ ಪಾರ್ಟಿ ಅಂತ ಒಂದು ಗಂಭೀರ ಆರೋಪ ಇದೆ. ಚುನಾವಣಾ ತಂತ್ರಜ್ಞ ಮಾತಾಡ್ತಾರೆ, ಇವರೇನು ಗೆದ್ದು ಬಿಡಲ್ಲ, ದೊಡ್ಡ ಮಾರ್ಕ್ ಮಾಡಲ್ಲ, ಹಾಗಂತ ಅವ್ರಿಗೂ ಚುನಾವಣೆ ಸ್ಪರ್ಧೆ ಮಾಡೋ ಹಕ್ಕೇ ಇಲ್ವೇನ್ರಿ? ಈ ದೇಶದಲ್ಲಿ ಇದೆ ಇದೆ. ಬೇಸಿಕಲಿ ತಂತ್ರಜ್ಞ, ಚುನಾವಣಾ ತಂತ್ರ ತಂತ್ರಜ್ಞ ಅಂತ ಕರೀತಾರೆ ಅವ್ರನ್ನ. ಇದು ಪಾರ್ಟ್ ಆಫ್ ಸ್ಟ್ರಾಟಜಿನ ಅಂತ ಕೆಲವರು ಅನುಮಾನಿಸ್ತಾ ಇದ್ದಾರೆ. ಬೇರೆಯವ್ರು ನಿಂತಿದ್ರೆ ಬೇರೆ ಕತೆ, ಇದು ಪಾರ್ಟ್ ಆಫ್ ಸ್ಟ್ರಾಟಜಿನ ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಹಾಂ ನೋಡಿ, ಅದನ್ನು ಆ ರೀತಿ ಹೇಳಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಆಮ್ ಆದ್ಮಿ ಪಾರ್ಟಿನೂ ಆಗ್ಬೋದು.
ಹ್ಞೂ
ನೋಡಿ, ಜನಗಳಿಗೆ ಒಂದು ಆಯ್ಕೆ ಬೇಕು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇವತ್ತು ಕೆಲವು ಎರಡು ಪಕ್ಷಗಳಿದ್ರೆ ಅವು ತಮಗೆ ಗೊತ್ತು ಯಾವ ರೀತಿಯ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದು ಈ ಸಮಾಜದ ಮೇಲೆ ಆಗ್ತದೆ ಅಂತಕ್ಕಂಥದ್ದು ನಾವು ಗಮನಿಸ್ಬೋದು.
okay.
ಪ್ರಜಾಪ್ರಭುತಂತ್ರ ವ್ಯವಸ್ಥೆಯಲ್ಲಿ ಹೆಚ್ಚು ರಾಜಕೀಯ ಪಕ್ಷಗಳು ಇದ್ದಾಗ ಅವ್ರಿಗೆ ಜನಗಳಿಗೆ ಒಂದು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಸ್ವಾತಂತ್ರ್ಯನೂ ಸಿಗ್ತದೆ. ಮತ್ತು ಆ ಒಂದು ಚುನಾವಣಾ ವಿಚಾರಗಳು ಏನು ಪ್ರಣಾಳಿಕೆ ಆಗ್ಬೋದು ಅಥವಾ ಅವರ ಏನು ಪ್ರಾಮಿಸಸ್ಗಳಾಗ್ಬೋದು, ಆ ಜನಗಳ ಮೇಲೆ ಇಂಪ್ಯಾಕ್ಟನ್ನು ಬೀರ್ತಕ್ಕಂಥದ್ದು ಆಗ್ತದೆ. ಖಂಡಿತವಾಗಿ ಇದು ಒಂದು ಒಳ್ಳೆಯ ಪ್ರಯತ್ನ. ಯಾಕಂದರೆ ಜೆ ಏನು ಜನಸುರಾಜ್ ಪಾರ್ಟಿ ಒಂದು ಅವರು Prashanth Kishr ಅವ್ರು ಮಾಡಿದ್ದಾರೆ, ಅದು ಒಂದು ಒಳ್ಳೆಯ ಪ್ರಯತ್ನ. ಮತ್ತು ಸಡನ್ನಾಗಿ
R J D single largest party ಈಗ ಈ ಕ್ಷಣಕ್ಕೆ R J D single largest party ಲೀಡಿಂಗಲ್ಲಿ.
ಮತ್ತು ಸ್ಥಾಪನೆ ಮಾಡದೆ ಇಟ್ಗೆನೆ ಈ ದೇಶದಲ್ಲಿ ಯಾವ ಪೊಲಿಟಿಕಲ್ ಪಾರ್ಟಿನೂ ಕ್ಲಿಕ್ ಆಗಿಲ್ಲ.
ಕರೆಕ್ಟ್.
ಯಾಕಂತ ಹೇಳಿದ್ರೆ ಒಂದು ಚುನಾವಣೆ ಮತ್ತು ಎರಡನೇ ಚುನಾವಣೆ ಮೂರನೇ ಚುನಾವಣೆಯಲ್ಲಿ ಜನ ಗಮನಿಸ್ತಾರೆ ಆ ಒಂದು ಕನ್ಸಿಸ್ಟೆನ್ಸಿ ಅಂತಕ್ಕಂಥದ್ದು. ಇವತ್ತು ಜನಸುರಾಜ್ ಚುನಾವಣೆಗೆ ನಿಂತು ಏನೇ ಫಲಿತಾಂಶ ಬರಲಿ ಅದನ್ನು ಸ್ವೀಕಾರ ಮಾಡಿ ಒಂದು ಪೊಲಿಟಿಕಲ್ ಪಾರ್ಟಿ ಅಂತಕ್ಕಂಥದ್ದು ಆ ರಾಜ್ಯದಲ್ಲಿ ಏನು ಜ್ವಲಂತ ಸಮಸ್ಯೆಗಳು ಮತ್ತು ಸರ್ಕಾರದ ಒಂದು ಫೈಲ್ಯೂರ್ಗಳನ್ನು ವಿಚಾರಗಳನ್ನು ಎತ್ಕೊಂಡು ಜನಗಳಲ್ಲಿ ಒಂದು ನಿರಂತರವಾಗಿ ಒಂದು ಟಚ್ಚಲ್ಲಿ ಇಟ್ಕೊಂಡಾಗ ಜನ ಖಂಡಿತ ಮುಂದಿನ ಎಲೆಕ್ಷನ್ಗಳಲ್ಲಿ ಗುರುತು ಗುರುತು ಹಿಡಿಯತಕ್ಕಂಥದ್ದು ನಮ್ಮ ದೇಶದಲ್ಲಿ ನಡೀತಕ್ಕಂಥ ವಾಡಿಕೆ. ಅದಕ್ಕೆ best example Aam Aadmi Party ಇದೆ. ಆಮ್ ಆದ್ಮಿ ಪಾರ್ಟಿ ಇವತ್ತು ಎಲ್ಲ ರಾಜ್ಯಗಳಲ್ಲೂ ನಿಲ್ತಾ ಇದೆ. ನಿಲ್ತಾ ಇದೆ ಜನಗಳಿಗೊಂದು ಆಯ್ಕೆ, ಅವರ ಆಯ್ಕೆಯ ಸ್ವಾತಂತ್ರ್ಯಗಳನ್ನು ನಾವು ಸ್ವಾಗತ ಮಾಡಬೇಕಾಗ್ತದೆ. ಅವ್ರು ಏನು ಓಟನ್ನು ಕೊಡ್ತಾರೆ ಅದನ್ನು ಸ್ವೀಕಾರ ಮಾಡಬೇಕಾಗ್ತದೆ. ನಮ್ಮಲ್ಲಿರೋ ತಪ್ಪುಗಳನ್ನು ಒಂದು ರಾಜಕೀಯ ಪಕ್ಷ ತಿದ್ದುಕೊಂಡು ಅದನ್ನು ಮುನ್ನಡೆಸಿದಾಗ ಮಾತ್ರ ಒಂದು ಇದು. ಆದರೆ ಈಗ ಏನು ತಾವು ಹೇಳಿದಾಗೆ ಇದು ಒಂದು ಆ ಸ್ಟ್ರಾಟಜಿಗಳು ನಡೆದಿದೆ. ಯಾಕಂತ ಹೇಳಿದ್ರೆ ನೀವು ಹೇಳಿದಾಗೆ ಖಂಡಿತ ಸತ್ಯ. ಯಾಕಂದರೆ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ಅದನ್ನು ನೋಡ್ಬೋದು. ಮತ್ತು ಉತ್ತರ ಪ್ರದೇಶದಲ್ಲಿ ಆಗ್ತಕ್ಕಂಥ ಏನು ಮಾಯಾವತಿ ಅವರು ಏನು ಒಂದು ಸಮಯ ಸಾಧಕತನ ಅಂತ ನಾವು ಹೇಳ್ಬೋದು. ಯಾಕಂದರೆ ಚುನಾವಣೆ ಬಂದಾಗ ಮಾತ್ರ ಬಿ ಎಸ್ ಪಿ ಪ್ರಾಜೆಕ್ಟ್ ಆಗಿ ಎಷ್ಟೋ ಜನ ಲೀಡರ್ಸ್ಗಳು ಆ ಅಂದು ಆ ಪಾರ್ಟಿಯಿಂದ ವಿಮುಖರಾಗಿ ಬೇರೆ ಬೇರೆ ಪಕ್ಷಗಳನ್ನು ಸೇರಿ ಹೋಗಿದಂತಹ ಉದಾಹರಣೆಗಳು ಇದೆ. ಆದರೆ ಆ ಒಂದು ಸಾಲಿಗೆ ಈ ಒಂದು ಜೆ ಎಸ್ ಪಿ ಆಗ್ಬೋದು, ಇದು ಬೇರೆ ಇದು ಸೇರೋದಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
Fine. Hanumesh sir, ಈ ಸ್ಟ್ರಾಟಜಿಗಳ ವಿಚಾರ ಅಂತ ಬಂದಾಗ ಒಂದು ಕಡೆ ನಾವು ಈ ಕ್ಯಾಂಪೇನ್ಗಳ ಬಗ್ಗೆನೂ ನಾನು ಮಾತನಾಡಲೇಬೇಕು ಈ ಸಂದರ್ಭದಲ್ಲಿ. ಈ ಐದು ಪರ್ಸೆಂಟು ನಾಲ್ಕು ಪರ್ಸೆಂಟ್ ಓಟ್ಗಳು ಅನೇಕ ರಾಜ್ಯಗಳಲ್ಲಿ ಡಿಸೈಡಿಂಗ್ ಫ್ಯಾಕ್ಟರ್ ಆಗ್ತವೆ. ನಾನು ಇದರಲ್ಲಿ ಓವೈಸಿನೂ ಸೇರಿಸೇ ಮಾತಾಡೋದು. ನಾನು ಓವೈಸಿನೂ ಚೆಕ್ ಮಾಡ್ಕೊಳ್ಳಿ, ಚುನಾವಣೆ ಆದಾಗ ಪ್ರತ್ಯಕ್ಷ ಆಗ್ಬಿಡೋದು. ಮುಸ್ಲಿಂ ಬಾಹುಳ್ಯ ಪ್ರದೇಶಗಳು, ಇನ್ನೊಂದಷ್ಟು ಪ್ರದೇಶಗಳಲ್ಲಿ ಈ ಓಟು ಬೇರೆ ಯಾವ ಪಾರ್ಟಿಗೆ ಹೋಗುತ್ತೋ ತಪ್ಪಿಸ್ಬೇಕು ನಾನು ಅಂತ. ತಪ್ಪಿಸುವುದಷ್ಟೇ, ಗೆದ್ದೂ ಇಲ್ಲ. ಹೈದರಾಬಾದಲ್ಲಿ ಒಂದು ಪ್ರಾಬಲ್ಯ ಬಿಟ್ಬಿಟ್ರೆ ವೆಸ್ಟ್ ಬೆಂಗಾಲ್ ಸ್ವಲ್ಪ ಚೂರು ಪ್ರಾಬಲ್ಯ ಬಿಟ್ಬಿಟ್ಟು ಇನ್ನೆಲ್ಲೂ ಅಂಥ ದೊಡ್ಡ ಮಟ್ಟದಲ್ಲಿಲ್ಲ. ಬಟ್ ಎಲ್ಲಿ ಹೋಗಲಿ, ಒಂದು ಬ್ಯಾಗ್ ಹಿಡ್ಕೋ, ಏರೋಪ್ಲೇನ್ ಹತ್ತು, ಅಲ್ಲಿ ಪ್ರತ್ಯಕ್ಷ ಆಗು ಸ್ಪರ್ಧೆ ಮಾಡು ಅಂತ ಹೇಳಿ. ಇದು ನಾಮಕೆ ವಾಸ್ತಿ ನಾಮಕೆ ವಾಸ್ತೆ ಪ್ರದ ಪ್ರದರ್ಶನಗಳು ಅಥವಾ ನಾಮಕೆ ವಾಸ್ತೆ ಸ್ಪರ್ಧೆಗಳಾಗ್ತಾ ಇದೆ ಕೆಲವು ಪಾರ್ಟಿಗಳದಿಲ್ಲಿ ಅಂತ ಹೇಳಿ. ಅವ್ರ ಹಕ್ಕಿಲ್ಲ ನಾನು ಹೇಳ್ತಾ ಇಲ್ಲ, ನೆಪ ಮಾತ್ರದ ಸ್ಪರ್ಧೆ ನಡೀತಾ ಇದೆಯಾ ದೇಶದಲ್ಲಿ ಅನೇಕ ಕಡೆಗಳಲ್ಲಿ ಅಂತ ಹೇಳಿ. One percent, two percent, three percent ಸ್ವಿಂಗಿಗೋಸ್ಕರವಾಗಿ ಅಂತ.
ಈ ಚುನಾವಣೆ ಸಂದರ್ಭದಲ್ಲಿ ಈ ಥರದ ಒಂದು ಸ್ಟ್ರಾಟಜಿಗಳು ನಡೆಯುತ್ತೆ.
ಹ್ಞೂ
ಈ ಚುನಾವಣೆಗೆ ನಿಲ್ಲೋದು ಅವ್ರು ಗೆಲ್ಲೋ ಉದ್ದೇಶ ಇರಲ್ಲ, ಯಾರನ್ನೋ ಸೋಲ್ಸೋದು, ಯಾವುದೋ ಪಕ್ಷದಿಂದ ಫಂಡಿಂಗ್ ಆಗುತ್ತೆ ಅನ್ನುವಂಥ ಆರೋಪಗಳು ಇದೆ.
ಹ್ಞೂ
ಯಾವುದೋ ಒಂದು ಪಕ್ಷದವರು ಅವ್ರಿಗೆ ಇಂಡೈರೆಕ್ಟಾಗಿ ಮಾಡ್ತಾರೆ, ಅದು ಎಷ್ಟರ ಮಟ್ಟಿಗೆ ನಿಜಾನೋ ಗೊತ್ತಿಲ್ಲ. ಬಟ್ ಈ ಥರದ ಒಂದು ಪ್ರಯತ್ನಗಳು ಎಲ್ಲ ಚುನಾವಣೆಗಳಲ್ಲೂ ಆಗುತ್ತೆ.
ಹ್ಞೂ
ಅವ್ರು ಬಂದು ಈಗ ಓ I C ಅಲ್ಲಿ ನಿಂತಿದ್ರಿಂದ ಅಲ್ಪಸಂಖ್ಯಾತರ ಮತಗಳು ಕಾಂಗ್ರೆಸ್ಸಿಗೆ ಬರುವಂಥದ್ದು ಎಲ್ಲೋ ಕಡಿಮೆ ಆಗಿರುತ್ತೆ, ಆರ್ ಜೆ ಡಿಗೆ ಬರುವಂಥದ್ದು ಕಡಿಮೆ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಇದು ಕೂಡ ಅಲ್ಲಿ ಫ್ಯಾಕ್ಟರ್ ಆಗಿರುತ್ತೆ.
ಹ್ಞೂ
ಸೊ ಈ ಥರದ ಈಗ ಇವ್ರದ್ದು Prashanth Kishr ಅವ್ರ ಪಕ್ಷನೂ ಅಂಥ ಒಂದು, ನೀವು ಆವಾಗಲೇ ಹೇಳ್ದಂಗೆ ಅವ್ರು ಗೆಲ್ಲೋದಕ್ಕಿಂತ ಯಾರನ್ನೋ ಸೋಲಿಸುವ ಒಂದು ಸ್ಟ್ರಾಟಜಿ ಇಟ್ಕೊಂಡೇ ಬಂದಿರ್ಬೋದು.
ಹ್ಞೂ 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 ಹ್ಞೂ
ಈ ಥರದ ಕೆಲವೊಂದಿಷ್ಟು ರಾಜಕೀಯ ಪಕ್ಷಗಳಿದೆ, ಅವ್ರು ಚುನಾವಣೆಗೆ ನಿಲ್ಲೋದೇ ಯಾರನ್ನ ಓಟ್ ಕಿತ್ಕೊಳ್ಳೋಕ್ಕೆ.
ಹ್ಞೂ ಕರೆಕ್ಟ್.
ಈ ಥರದ ಒಂದು ಪ್ರಯತ್ನಗಳು
ನಮ್ಮಲ್ಲೂ ಒಂದು ಪಾರ್ಟಿ ಇದೆ ಆ ಥರದ್ದು ಬಿಡಿ, ಒಂದು ಮಾತಾಡೋಣ ಅದ್ರ ಬಗ್ಗೆ. ಹ್ಞೂ ಹ್ಞೂ
ಈ ಥರದ್ದು ನಡೀತಾನೆ ಇರುತ್ತೆ. ಬಹುಶಃ ಅದು ಈ ಚುನಾವಣೆಯ ತಂತ್ರಗಳಲ್ಲಿ ತಂತ್ರಗಳ ಒಂದು ಭಾಗ ಆಗ್ಬಿಟ್ಟಿದೆ ಈಗ.
ಸರ್, ಈಗ ಈಗ ಜಾತಿ ಸಮೀಕ್ಷೆ ಇನ್ನೊಂದು ಇಂಪಾರ್ಟೆಂಟ್, ಬಹಳ ಚರ್ಚೆ ಆದಂಥ ವಿಚಾರ ಸರ್. ನಮ್ಮ ರಾಜ್ಯದಲ್ಲೂ ಚರ್ಚೆ ಆಯಿತು, ಬಿಹಾರದಲ್ಲೂ ಚರ್ಚೆ ಆಗಿರೋದು ಹೌದು. Rahul Gandhi ಹೋದ ಕಡೆ ಬಂದ ಕಡೆ ಮಾಧ್ಯಮದವ್ರನ್ನೂ ಸೇರಿಸೇ ಹೇಳ್ತಾ ಇದ್ದೀನಿ, ನೀನು ಯಾವ ಜಾತಿ, ನಿಮ್ಮ ಓನರ್ ಯಾವ ಜಾತಿ, ನೀವು ನಿಮ್ಮ ನಿಮ್ಮ ಚಾನಲ್ ಓನರ್ ಯಾವ ಜಾತಿ, ನಿಮ್ಮ ಪೇಪರ್ ಓನರ್, ಇದು Rahul Gandhi ಯ ಜನರಲ್ ಕ್ವಶನ್ಸು. ಸೊ ಜಾತಿ ಸಮೀಕ್ಷೆ ಅನ್ನೋದು ಬಿಹಾರದಲ್ಲಿ ನಿತೀಶ್ಗೆ ಲಾಭ ಆಯಿತಾ, ರಾಹುಲ್ಗೆ ಲಾಭ ಆಯಿತಾ ಅಂತ ಆ ಆ ಸಬ್ಜೆಕ್ಟು.
ಈ ಜಾತಿ ಗಣತಿ ಅನ್ನುವಂಥದ್ದು ಇದೆಯಲ್ಲ, ಇದು ಇವತ್ತಿನ ಪರಿಸ್ಥಿತಿನಲ್ಲಿ ಇದೊಂದು ರಾಜಕೀಯ ಅಸ್ತ್ರವಾಗಿ ಪರಿಣಮಿಸಿದೆ ಎಲ್ಲ ಪಕ್ಷಗಳಿಗೂ.
ಹ್ಞೂ ಸಹಾಯ ಮಾಡೋ ಉದ್ದೇಶ ಏನಿಲ್ಲ, ವೋಟ್ ವೋಟ್ಗೆ ಎಷ್ಟೋ ಅಷ್ಟೇ ಅದು.
ಇದು ನಿಜವಾಗಿ ಸಾಮಾಜಿಕ ಇದಕ್ಕೆ ಇದು ರಾಜಕೀಯ ಭಾಳ ಈ ಲಾಭ ಕೊಡುವಂಥ ಒಂದು ಪ್ರಯತ್ನ ಆಗ್ಬಿಟ್ಟಿದೆ.
ಹ್ಞೂ
ಹಾಗಾಗಿ ಎಲ್ಲರೂ ಮಾಡೋಕ್ಕೆ ಶುರು ಮಾಡಿದ್ದಾರೆ ಅದನ್ನು.
ಹ್ಞೂ
ಈ ಕೇಂದ್ರ ಸರ್ಕಾರ ನಾವು ಮಾಡ್ತೀವಿ ಅಂತಲೂ ಹೇಳಿದ್ದಾರೆ ಬಿ ಜೆ ಪಿ ಸರ್ಕಾರ.
ಹ್ಞೂ
ಕರ್ನಾಟಕದಲ್ಲಿ ಎರಡೆರಡು ಸರ್ತಿ ಆಯಿತು ಸಿದ್ದರಾಮಯ್ಯನವರು.
ಓಕೆ
ಇದು ಏನಾಗುತ್ತೆ, ಈ ಜಾತಿ ಗಣತಿಯ ಒಂದು ಲಾಭ ಹೆಂಗಾಗುತ್ತೆ ಅಂದರೆ, ಜನರಲ್ಲಿ ಈ ಜಾತಿಯ ಪ್ರಜ್ಞೆಯನ್ನು ಜಾಗೃತಗೊಳಿಸುತ್ತಿದ್ದು.
ಹ್ಞೂ ಓಕೆ ಅದು ಸಂವಿಧಾನ ವಿರೋಧಿನೇ ಸರ್, ಅದು ಸಂವಿಧಾನ ವಿರೋಧಿನೇ ಅದು.
ಅವ್ರಿಗೆಲ್ಲ ಮರ್ತು ಹೋಗ್ಬಿಟ್ಟಿರುತ್ತೆ ಸಣ್ಣ ಸಣ್ಣ ಜಾತಿಗಳು. ಹಾಂ ಸಂ ಹಾಂ ಈ ಸಣ್ಣ ಸಣ್ಣ ಜಾ ಅವರೆಲ್ಲ ಪಾಪ ಸಣ್ಣ ಸಣ್ಣ ಜಾತಿಯವರು.
ಜಾತಿಗಳನ್ನ ಎತ್ಕಟ್ಟೋದು, ಜಾತಿ ಬಗ್ಗೆ ನಾವೇನೋ ಮಾಡ್ತೀವಿ, ಜಾತಿ ಅನ್ನೋ ಶಬ್ದನೇ ಬರಬಾರ್ದು ಆ್ಯಕ್ಚುಲಿ. ಸಮಾನತೆ ಅಂತ ಸಂವಿಧಾನ ಹೇಳೋದು, ಫುಲ್ ಉಲ್ಟಾ ಪಲ್ಟಾ ಮಾಡ್ಕೊಂಡು ಬರ್ತಾ ಇರೋದು ಸ್ಟ್ರಾಟಜಿಗಳಲ್ಲಿ ಅಂತ ಹೇಳಿ. ಒಂದು ವೇಳೆ ನಿತೀಶ್ಗೆ ಲಾಭ ಆಗಿದ್ದಾದರೆ ಮುಂದಿನ ಎಲೆಕ್ಷನ್ ಸಿದ್ದರಾಮಯ್ಯವ್ರಿಗೂ ಲಾಭ ಆಗಬೇಕಲ್ಲ ಸರ್ ಇದು ಜಾತಿ ಸಮೀಕ್ಷೆ ಅನ್ನೋದೇ ನಿಜ ಆದರೆ.
ನೋಡಿ, ಹಿಂದೆ ಕರ್ನಾಟಕದಲ್ಲಿ ಈ ಸೋಷಿಯಲ್ ನಾವಿದೆ ಅಂತೀವಲ್ಲ, ಸಾಮಾಜಿಕ ಹೆಣಿಗೆ, ಸೋಷಿಯಲ್ ಇಂಜಿನಿಯರಿಂಗ್,
ಹ್ಞೂ ಹಾಂ ಎಂಜಿನಿಯರಿಂಗ್.
ಎಂಜಿನಿಯರಿಂಗ್
ಹ್ಞೂ ಹ್ಞೂ
ಅದನ್ನು ಭಾಳ ವ್ಯವಸ್ಥಿತವಾಗಿ ಮಾಡೋರು ಸಿದ್ದರಾಮಯ್ಯನವರು.
ಹ್ಞೂ
ಅವ್ರಿಗೆ ಈ ಈ ನಿತೀಶ್ ಕುಮಾರು ಸಿದ್ದರಾಮಯ್ಯ ಒಂದು ರೀತಿ ಒಂದೇ ಥರ ಅವರು.
ಹ್ಞೂ
ನಿತೀಶ್ ಕುಮಾರ್ ಸ್ವಲ್ಪ ಜಾಸ್ತಿ ಪಲ್ಟಿ ಹೊಡೆದಿದ್ದಾರೆ, ಇವರು ಒಂದೇ ಸರ್ತಿ ಹೊಡೆದಿದ್ದಾರೆ.
ಓಕೆ
ಆದರೆ ಇಬ್ಬರದು ಸಮ ಏನೋ ಈ ಜನತಾ ಪರಿವಾರದ ಹಿನ್ನೆಲೆಯವರು ಇವರೆಲ್ಲ.
ಹ್ಞೂ ಹ್ಞೂ
ಇವರೆಲ್ಲ ಸ್ವಲ್ಪ ಈ ವೋಟರ್ಸ್ ಮೈಂಡ್ಸೆಟ್ ಹೆಂಗಿದೆ, ನಮ್ಮ ದೇಶದ ಕೆಳಹಂತದ ರಾಜಕಾರಣ, ಈ ಜಾತಿ ರಾಜಕಾರಣ, ಇವೆಲ್ಲ ಭಾಳ ಸೂಕ್ಷ್ಮಗಳನ್ನು
ನಿತೀಶ್ ಕುಮಾರ್ ನಿತೀಶ್ ಕುಮಾರ್ ಈ ಪಲ್ಟಿ ವಿಚಾರದಲ್ಲಿ ಪೋಲ್ ವಾಲ್ಟಲ್ಲಿ ಒಬ್ಬ ಚಾಂಪಿಯನ್ ಇದ್ದ ಸರ್ಗೈ ಬುಬ್ಕಾ ಅಂತ ಹೇಳಿ, ಆ ಥರ ವಿಶ್ವ ವಿಶ್ವನೇ ಮನ್ನಣೆ ಪಡೆದಿರುವಂಥ ಪೋಲ್ ವಾಲ್ಟು, ಆ ಥರ ನಿತೀಶ್ ಕುಮಾರ್ ಪಲ್ಟಿ ಹೊಡೆಯೋದ್ರಲ್ಲಿ, ಎಗರೋದ್ರಲ್ಲಿ, ಜಂಪ್ ಹೊಡೆಯೋದ್ರಲ್ಲಿ ಅಂತ
ಅವ್ರು ಗಿನ್ನಿಸ್ ರೆಕಾರ್ಡ ಮಾಡಕ್ಕೆ ಹೊರಟಿದ್ದಾರೆ.
ಮಾಡುವುದು ಅಂತ. ನನ್ನ ನನ್ನ ಪಾಯಿಂಟು ಸೂರ್ಯ, ಈ Rahul Gandhi ವಿಚಾರ ಈಗ ಕಾಂಗ್ರೆಸ್ಗೆ ಏನು ಅಂತ ಹೇಳಿದ್ರೆ O B C, S C S T, ಅಲ್ಪಸಂಖ್ಯಾತರು, ಈ ಥರದ ಸಮುದಾಯಗಳಿದೆಯಲ್ಲ, ಇವರು ಒಂಥರ ಸಾಂಪ್ರದಾಯಿಕ ಮತ ಬ್ಯಾಂಕ್ ಅಂತ ಹೇಳಿ ಕಾಲದಿಂದನೂ ಕಾಂಗ್ರೆಸ್ಸು ನಂಬಿಕೊಂಡಿದ್ದು ನಿಜ, ಕಾಂಗ್ರೆಸ್ಸನ್ನು ಅವ್ರು ಗೆಲ್ಲಿಸಿದ್ದು ನಿಜ. ಆದರೆ ಬದಲಾದ ಸನ್ನಿವೇಶದಲ್ಲಿ ಅಂಬೇಡ್ಕರ್ ಕುತ್ತಿಗೆಗೆ ಕಾಂಗ್ರೆಸ್ ಅಲ್ಲದೆ ಇತರೆ ಪಕ್ಷಗಳವರು ಹಾಕಿರ್ತಕ್ಕಂಥ ಹೂನಾರಗಳಿಂದಾನೇ ಅಂಬೇಡ್ಕರ್ ಕುತ್ತಿಗೆನೇ ಬೆಂಡಾಗ್ಬಿಡ್ಬೇಕು, ಅಷ್ಟು ಹೂನಾರಗಳು ಬಿದ್ದುಬಿಡ್ತು. ಕಾಂಗ್ರೆಸ್ ಅವ್ರಿಗೆ ಜಾಸ್ತಿ ಹಾಕ್ಬಿಟ್ರು ಹೂನಾರ. ಇದು ಒಂದು ಭಾಗ. ಎರಡನೇ ಭಾಗ, ಆಯ್ತಪ್ಪ ಇದೇ Prashanth Kishr ಏನೋ ಕಮಾಲ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, Prashanth Kishr ಒಂದು ವೇಳೆ ಮತಗಳನ್ನು ಕಸಿದುಕೊಂಡಿದ್ದರೆ ಅದು ಮೇಲ್ವರ್ಗದ ಮತಗಳೇ ಬರಬೇಕಾಯ್ತು ಪ್ರಶಾಂತ್ ಕಿಶೋರ್ಗೆ. ಅದರ ಎಫೆಕ್ಟ್ ಬಿ ಜೆ ಪಿಗೂ ಆಗಬೇಕಾಗಿತ್ತು ಅಂತ, ಆ ಎಫೆಕ್ಟ್ ಬಿ ಜೆ ಪಿಗೂ ಆಗಬೇಕಾಗಿತ್ತು ಈ ಥಿಯರಿ ಪ್ರಕಾರ ಬಂದಾಗ. ಇಲ್ಲಿ ಯಾಕೆ ಈ ಥರ ಆಯಿತು, ಯಾರಿಗೆ ಲಾಭ ಆಯಿತು Prashanth Kishr ಸ್ಪರ್ಧೆಯಿಂದ ಅಂತ?
ಅದೇ ಈಗ ಆಮ್ ಆದ್ಮಿ ಪಾರ್ಟಿ ಮತಗಳು ಕೂಡ ಮೇಲ್ವರ್ಗದವ್ರದ್ದೇ ಹೋಗ್ಬೇಕಾಗಿತ್ತು.
ಓಕೆ. ಹ್ಞೂ
ಯಾಕೆಂದರೆ ಅಫಿಷಿಯಲ್ ವೋಟರ್ಸು ಅಂತ ಏನು ಕನ್ಸಿಡರ್ ಮಾಡ್ತಾರೆ, ಅವರ ಕ್ಯಾಂಪೇನಿಗೆ ಬರ್ತಾ ಇದ್ದವರೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸು, ನಾನ್ ಪೊಲಿಟಿಕಲ್ ಇವರು, ಸೊ ಈ ಥರದವರೇ ಬರ್ತಾ ಇದ್ದಿದ್ದು.
ಹ್ಞೂ
ಅಂದರೆ ಮಧ್ಯಮ ವರ್ಗ, ಈ ವರ್ಗಕ್ಕೆ ಸೇರಿದವ್ರು ಬರ್ತಾಯಿದ್ರು.
ಹ್ಞೂ
ಸೊ ಇವತ್ತು Prashanth Kishr ಅವರು ಕಳೆದ ಎರಡು ಮೂರು ವರ್ಷದಿಂದನೂ ಈ ಕ್ಯಾಂಪೇನಲ್ಲಿ ತೊಡಗಿಸ್ಕೊಂಡಿದ್ರು. ಸೊ ಅವರು ಇಡೀ ಬಿಹಾರ ಯಾತ್ರೆ ಮಾಡಿದ್ರು, ಏನೇನೋ ಮಾಡಿದ್ರು.
ಹ್ಞೂ
ಸೊ ಜನಕ್ಕೆ ಒಂದು ವಿಶ್ವಾಸ ಬರಬೇಕಾಗತ್ತೆ. ಕೇವಲ Prashanth Kishr ಒಬ್ಬರೇ ಇಡೀ ಬಿಹಾರದ ಮತವನ್ನು ತಗೊಳಕ್ಕಾಗಲ್ಲ.
ಅವರು ನನ್ನನ್ನು ಆಯ್ಕೆ ಮಾಡಿ ಅಂತಲೂ ಕೇಳ್ಕೊಳ್ಳಿಲ್ಲ, ಒಳ್ಳೆಯವ್ರನ್ನ ಆಯ್ಕೆ ಮಾಡಿ ಅಂದರು.
ಹಾಂ, ಸೊ ಅದನ್ನು ಸೊ ಒಳ್ಳೆ ಇದನ್ನು
ನಮ್ಮ ಪಾರ್ಟಿನ ಬೇಕಾದ್ರೆ ನೀವು ಸೋಲಿಸ್ಕೊಳ್ಳಿ, ಆಯ್ಕೆ ಮಾಡಿದ್ರೆ ಒಳ್ಳೆಯವ್ರನ್ನ ಆಯ್ಕೆ ಮಾಡಿ ಅಂತ Prashanth Kishr ಕ್ಯಾಂಪೇನ್ ಅದು.
ಆ ಒಳ್ಳೆಯವ್ರು ಯಾರು ಅಂತ ಹೇಳಿಲ್ಲ.
ಅದು ಹೇಳಲಿಲ್ಲ ಅವರು. ಹ್ಞೂ
ಸೊ ಆ ಒಳ್ಳೆಯವ್ರು ಯಾರು ಅಂತ ಹೇಳ್ಬೇಕಾಗಿತ್ತಲ್ಲ.
ಹ್ಞೂ
ಸೊ ಒಳ್ಳೆಯವರಲ್ಲಿ ಬಿ ಜೆ ಪಿಯವರ, ಆರ್ ಜೆ ಡಿನ, ಕಾಂಗ್ರೆಸ್ಸ, ಜೆ ಡಿ ಯುನ ಯಾರು ಅಂತ ಹೇಳಿಲ್ಲ.
ನೀವು ಹೇಳ್ಕೋಬೇಕಾಗಿತ್ತು, ಅವ್ರು ಅವ್ರು ಪ್ರಶಾಂತ್ ನೀವು ಹೇಳ್ಕೋಬೇಕಾಗಿತ್ತು ಒಳ್ಳೆಯವ್ರು ನಾನು ಅಂತ.
ಸೊ ಅದನ್ನು ಸೊ ಈಗ Prashanth Kishr ಅವರ ಇದರಲ್ಲಿ, ಸೊ ಈಗ ಸಿದ್ದರಾಮಯ್ಯ ಅವ್ರ ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ಮತ್ತು ನಿತೀಶ್ ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ರಿ, ಲಾಲು ಪ್ರಸಾದ್ ಯಾದವ್.
ಹ್ಞೂ ಹ್ಞೂ
ಸೊ ಇವರೆಲ್ಲ ಏನು ಅಂದರೆ ಎಲ್ಲ ಸಮುದಾಯದ ನಾಯಕತ್ವವನ್ನು ಒಂದು ಫೇಸ್ಗಳನ್ನ ಜೊತೆಲಿ ಇಟ್ಕೊಂಡು ಸೊ ಅವ್ರಿಗೆ ರೆಪ್ರೆಸೆಂಟೇಷನ್ ಸಿಗಬೇಕು ಅಂತ ಹೋರಾಟ ಮಾಡಿದವರು. ಸೊ ಯಾವುದೋ ಒಂದು ಸಮುದಾಯ ಅಂತಲ್ಲ, ಎಲ್ಲ ತಳವರ್ಗದ ಸಮುದಾಯಗಳನ್ನ.
ಅಲ್ಲ, ಈ ಮೋದಿ ಮೋದಿ ಎನ್ನುವ ಸೂಪರ್ ಮ್ಯಾನ್ ಎದುರುಗಡೆ ಹಳೆ ಪೈಲ್ವಾನರು ನಿಂತಂಗೆ ಆಗಲ್ವಾ ಇದು ಅಂತ ಅಲ್ವಾ?
ಮೋದಿ ಸೂಪರ್ ಮ್ಯಾನ್ ಏನಲ್ಲ, ಮೋದಿ ಸೂಪರ್ ಮ್ಯಾನ್ ಥರ ಪ್ರೊಜೆಕ್ಷನ್ ಅಷ್ಟೇ ಅಲ್ಲ.
ಓಕೆ, ಸೂಪರ್ ಮ್ಯಾನ್ ಹಳೆ ಪೈಲ್ವಾನ್ಗಳು ನಾವೇನೋ ಮಾಡ್ತೀವಿ, ಸೂಪರ್ ಮ್ಯಾನ್ ಮೋದಿ ಅಂತ.
ಇದು ಏನಾಗ್ಬಿಟ್ಟಿದೆ, ಈ ಹಳೆ ಪೈಲ್ವಾನ್ಗಳು ಯಾರು ಅಷ್ಟು ಉತ್ಸಾಹ ತೋರಿಸ್ತಾ ಇಲ್ಲ. ಇವ್ರು ಒಟ್ಟಿಗೆ ಅಲ್ಲ, ಇವ್ರೇನಾದ್ರೂ
ಯಾಕೆ ವಯಸ್ಸಾಯ್ತಾ ಪೈಲ್ವಾನರಿಗೆ?
ಆಸಕ್ತಿ ಇಲ್ಲ.
ಇವ್ರೇನಾದ್ರೂ ನಿಜವಾಗ್ಲೂ ಅಖಾಡಕ್ಕಿಳಿದ್ರೆ,
ಇಲ್ಲ, ತಯಾರಿ ಚೆನ್ನಾಗಿ ನಡೆಸಿರ್ತಾರೆ ಪೈಲ್ವಾನರು,
ಹಾಂ
ಈ ಹಳೆ ಪೈಲ್ವಾನ್ರುಗಳು ಏನಾದ್ರು ಅಖಾಡಕ್ಕಿಳಿದ್ರೆ, ಲಾಲು ಪ್ರಸಾದ್ ಯಾದವ್ ಇವರೆಲ್ಲ ಸೊ ಅದು ಬೇರೆ ರೀತಿ ಆಗುತ್ತೆ.
ತಯಾರಿ ಚೆನ್ನಾಗಿ ನಡೆಸಿರ್ತಾರೆ.
ಬಟ್ ಇವ್ರಿಗೆ ಒಂದೇನು ಹಳೆ ಪೈಲ್ವಾನ್ರು ಇನ್ನೂ ಹಳೆ ತಂತ್ರಗಾರಿಕೆ,
ಈ ಲಾಲು ಪ್ರಸಾದ್ ಬೇಲ್ ತಗೊಂಡೆಲ್ಲ ಆಚೆ ಇದ್ದಾರೆ, ನೀವು ಅಖಾಡಕ್ಕೆ ಇಳಿತಾರೆ ಅಖಾಡಕ್ಕೆ ಇಳಿತಾರೆ ಅಂತೀರಲ್ಲ.
ಇನ್ನೂ ಹಳೆ ತಂತ್ರಗಾರಿಕೆಯಲ್ಲಿದ್ದಾರೆ.
ಓಕೆ, ಸ್ಟ್ರಾಟಜಿ ಅಪ್ಡೇಟ್ ಆಗಿಲ್ಲ ಸಾಫ್ಟ್ವೇರ್ಗಳು ಅಂತ.
ಸ್ಟ್ರಾಟಜಿ ಇದೆಯಲ್ಲ, ಇವ್ರ ಥರ ನಾಟಕ ಆಡೋಕ್ಕೆ ಬರಲ್ಲ ಅವ್ರಿಗೆ.
ಓಕೆ. ಹ್ಞೂ
ಇವ್ರ ಥರ ದಿನಕ್ಕೊಂದು ಇದನ್ನ ಡ್ರಾಮಾ ಕ್ರಿಯೇಟ್ ಮಾಡೋಕ್ಕೆ ಬರಲ್ಲ.
ಹ್ಞೂ
ಸೊ ಇವರು ಹೇಳೋ ಅಂಥ ಹೇಳಿಕೆನಲ್ಲೇ ಯಾವುದೋ ಒಂದು ಹೇಳಿಕೆ ಇಟ್ಕೊಂಡು ನೋಡಿ ನರೇಂದ್ರ ಮೋದಿ ಅವ್ರ ತಾಯಿಗೆ ಬೈದ್ಬಿಟ್ರು, ನೋಡಿ ನರೇಂದ್ರ ಮೋದಿ ಅವ್ರಿಗೆ ಹಿಂಗೆ ಅಂದ್ಬಿಟ್ರು, ನರೇಂದ್ರ ಮೋದಿ ಅವ್ರ ಜಾತಿ ಬೈದ್ಬಿಟ್ರು ಅಂತ ಕಣ್ಣೀರು ಹಾಕೊಂಡು ಕಣ್ಣೀರು ಹಾಕೊಂಡು ಡ್ರಾಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪಾಪ ಇವ್ರಿಗೆ ಆ ಥರದ ಡ್ರಾಮಾ ಎಲ್ಲ ಬರಲ್ಲ. ಇವರೆಲ್ಲ ನೇರವಾಗಿ ರಾಜಕಾರಣ ಮಾಡ್ಕೊಂಬಂದವರು, old school of thought.
old school of politics.
ಆಮೇಲೆ ನಿಜವಾಗ್ಲೂ ಜನ ಏನೋ ಒಂದು ಪ್ರೀತಿ ಅಥವಾ ಒಂದು ಹೋರಾಟ, ಸೊ ಅವತ್ತಿಗೆ ಭಾಷಣ ಮಾಡಬೇಕು.
ಈಗ ಇಲ್ಲಿ ಜಾತಿ ಸಮೀಕ್ಷೆ ಶುರು ಮಾಡಿದ್ರಲ್ಲ ಸೂರ್ಯ, ಈ ಜಾತಿ ಸಮೀಕ್ಷೆ ಏನು ಬಿಹಾರದ ಎಲೆಕ್ಷನ್ಗೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದ ನೀವು ಇಲ್ಲಿ ನಮ್ಮ ಸ್ಟೇಟಲ್ಲಿ?
ಸೊ ಆ ಥರದ್ದು ಇಲ್ಲ. ಈ ಜಾ ಜಾ ಇಲ್ಲ ಜಾತಿ ನೋಡಿ, ಜಾತಿ ಸಭೆ
ಅದಕ್ಕೆ ಮುಂಚೆ ಕೊಟ್ಬಿಡೋಣ, ವೋಟಿಂಗ್ ಮುಂಚೆ ಕೊಟ್ಬಿಡೋಣ, ಜಾತಿದು ಹೇಳ್ಬಿಡೋಣ ಹೇಳಿ.
ಅದು ಇವರಿದ್ದಾಗ ಆಗೋದು,
ಜಾತಿ ಸಭೆ
ಯಾಕೆಂದರೆ ಅಲ್ಲಲ್ಲ, ದೀಪಾವಳಿಗೆ ಮುಂಚೆ
ಆರ್ ಜೆ ಡಿ ಮತ್ತು ಜೆ ಡಿ ಯು ಮೈತ್ರಿ ಇದ್ದಾಗ ಆಗಿದ್ದು, ಬಿಜೆಪಿ ವಿರೋಧ
ಅಲ್ಲ
ದೀಪಾವಳಿಗೆ ಮುಂಚೆ ರಿಸಲ್ಟ್ ಬರಬೇಕು ಅಂತ ಒದ್ದಾಡಿದವ್ರು
ಮಾಡಿತ್ತು
ಅಲ್ಲ ಈಗ ನೋಡಿ, ಅವಾಗ ನಿತೀಶ್ ಕುಮಾರ್ ಅಲ್ಲ, ಅದು ಯಾವಾಗ ಈಗ
ನೀವೇನೆ, ಬರಲಿಲ್ಲ. ದೀಪಾವಳಿ ಎಕ್ಸ್ಟೆಂಡ್ ಆಯ್ತು, ಅದು ದಸರಾ ದೀಪಾವಳಿ ಎಲ್ಲ ಮುಗಿದೋಯ್ತು.
ಅಲಯನ್ಸು. ಹಾ, ಜಾತಿ.
ಯಾವ ಅಲಯನ್ಸಲ್ಲಿ ಆಗಿರುವಂಥದ್ದು.
ಹ್ಞೂ.
ಸೊ ನಿತೀಶ್ ಕುಮಾರ್ ಅವರು ನಮ್ಮ ಜೊತೆಗಿದ್ರಲ್ಲ.